ಇದಿವಾಗ ನಮ್ಮ ಉಜಿರೆಯಲ್ಲಿ ಸಾಕಷ್ಟು ಜನ ಪೊಲೀಸರು ಒಟ್ಟಿಗೆ ಸೇರಿದ್ದಾರೆ. ಸೊ ಯಾಕೆ ಏನು ಅಂತ ಅವರಲ್ಲಿ ಕೇಳಿ ನಾವು ತಿಳ್ಕೊಳ್ಳೋಣ.
ನಮಸ್ತೆ.
ಸರ್, ಈಗ ತುಂಬಾ ಜನ ಪೊಲೀಸರು ಒಟ್ಟಿಗೆ ಸೇರಿದ್ದೀರಾ ಸಡನ್ ಆಗಿ, ಸೊ ಏನ್ ಕಾರಣ ಇದಕ್ಕೆ?
ಕಾರಣ ಅಂತಂದ್ರೆ ಇಷ್ಟೇ, ಏನು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ನಡೀತಿರುವಂತ ಏನು ಸನ್ನಿವೇಶಗಳಿವೆ, ಆ ಸನ್ನಿವೇಶದಲ್ಲಿ ಜನರಲ್ಲಿ ಸ್ವಲ್ಪ ಅಶಾಂತಿಯ ಇದು ಕಾಡ್ತಾ ಇದೆ, ಮಾನಸಿಕವಾಗಿ ಆಗಿದ್ದಾರೆ. ಅದಕ್ಕೆ ನಾವು ಅವರಲ್ಲಿ ಸ್ಫೂರ್ತಿ ತುಂಬಲಿಕ್ಕೆ ಮತ್ತು ನಾವು ಪ್ರತಿದಿನ ಈಗ ನಮ್ಮ ಠಾಣಾ ವ್ಯಾಪ್ತಿಗಳಲ್ಲಿ ಇರುವಂತ ರೌಡಿಗಳನ್ನ ಅವರ ರಾತ್ರಿ ಮನೆ ಹೊಕ್ಕು ಅವರ ಇರುವಿಕೆಯನ್ನು ಚೆಕ್ ಮಾಡ್ತಾ ಇದ್ದೇವೆ, ಅವ್ರ ಮೇಲೆ ನಿಗಾ ಇಟ್ಟಿದ್ದೇವೆ. ಅದೇ ರೀತಿ ಹಳೆಯ ಏನು ಮತೀಯ ಗಲಭೆಗಳಲ್ಲಿ ಇರುವಂತ ಜನರು ಕೂಡ ಅವರನ್ನು ಕೂಡ ರಾತ್ರಿ ಹೋಗಿ ಮನೆಯಲ್ಲಿ ಚೆಕ್ ಮಾಡ್ತಾ ಇದ್ದೇವೆ. ಅವರು ಏನ್ ಮಾಡ್ತಾ ಇದ್ದಾರೆ ಏನಿಲ್ಲ ಪ್ರತಿಯೊಂದು ಕೇಳಿ ಪೂರ್ಣ ಅವರ ವಿವರಣೆ ತಗೋತಾ ಇದ್ದೇವೆ. ಅದೇ ರೀತಿ ನಾವು ಠಾಣೆಯಿಂದ ಪ್ರತಿ ಠಾಣೆಯಲ್ಲಿ ಸಾಯಂಕಾಲ ಬೆಳಿಗ್ಗೆ ಫುಟ್ ಪೆಟ್ರೋಲಿಂಗ್ ಮಾಡಿ ಕಾಲ್ನಡಿಗೆಯಲ್ಲಿ ಎಲ್ಲ ತಿರುಗಿ ಎಲ್ಲ ಪೆಟ್ರೋಲಿಂಗ್ ಮಾಡ್ತಾ ಇದ್ದೇವೆ. ಮತ್ತು ಏನು ಸರ್ಕಾರದಿಂದ ಕೊಟ್ಟಂತ ಮೋಟಾರ್ ಸೈಕಲ್ಗಳಿಗೆ ಸೈರನ್ನು ಲೈಟ್ ಎಲ್ಲ ಅಳವಡಿಸಿದ್ದಾರೆ, ಅವುಗಳಿಂದ ನಾವು ಪೆಟ್ರೋಲಿಂಗ್ ಮಾಡ್ತಾ ಇದ್ದೇವೆ. ಹಾಗೂ ಇವತ್ತು ಇಲ್ಲಿ ನಾವು ಉಜಿರೆ ಗ್ರಾಮದಲ್ಲಿ ಒಂದು ರೂಟ್ ಮಾರ್ಚ್ ಅನ್ನು ಹಮ್ಮಿಕೊಂಡಿದ್ದೇವೆ. ರೂಟ್ ಮಾರ್ಚ್ ದಲ್ಲಿ ನಾವೆಲ್ಲ ಈ ಬೆಳ್ತಂಗಡಿ ಗ್ರಾಮೀಣ ವೃತ್ತದ ಠಾಣೆಗಳು ಮತ್ತು ಬೆಳ್ತಂಗಡಿ ಟ್ರಾಫಿಕ್ ಠಾಣೆಗಳು ಎಲ್ಲರೂ ಸೇರಿ ನಾವು ಮಾಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಜನರಲ್ಲಿ ಆತ್ಮವಿಶ್ವಾಸ ತುಂಬುವುದು ಮತ್ತು ಜನರಿಗೆ ಭಯಭೀತ ಆಗುವ ಅವಶ್ಯಕತೆಯೇ ಇಲ್ಲ. ನಾವಿದ್ದೇವೆ, ಜನರೊಂದಿಗೆ ನಾವಿದ್ದೇವೆ, ಯಾವುದೇ ಒಂದು ಆತಂಕಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ.
ಓಕೆ ಸರ್, ಇವತ್ತು ಈ ಒಂದು ಪ್ರದೇಶದಲ್ಲಿ ನೀವು ರೂಟ್ ಮಾರ್ಚ್ ಅನ್ನ ಹಮ್ಮಿಕೊಂಡಿದ್ದೀರಾ. ಈ ಒಂದು ರೂಟ್ ಮಾರ್ಚ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರುವಂತಹ ಯಾವ್ಯಾವ ಠಾಣೆಯ ಎಲ್ಲ ಪೊಲೀಸರಿದ್ದಾರೆ?
ಈ ರೂಟ್ ಮಾರ್ಚ್ ದಲ್ಲಿ ಬೆಳ್ತಂಗಡಿ ಗ್ರಾಮೀಣ ವೃತ್ತ ಸರ್ಕಲದ ಠಾಣೆಗಳೆಂದರೆ ಪುಂಜಾಲಕಟ್ಟೆ, ವೇಣೂರು, ಧರ್ಮಸ್ಥಳ, ಬೆಳ್ತಂಗಡಿ ಹಾಗೂ ಬೆಳ್ತಂಗಡಿ ಟ್ರಾಫಿಕ್ಕಿನ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಎಲ್ಲರೂ ಇದ್ದೇವೆ ನಾವು ಇಲ್ಲಿ.
ಓಕೆ ಸರ್, ಈಗ ಕೇವಲ ನಮ್ಮ ಈ ಒಂದು ದಕ್ಷಿಣ ಕನ್ನಡದ ಪ್ರದೇಶ ಅಷ್ಟೇ ಅಲ್ಲ, ನಮ್ಮ ಭಾರತದಲ್ಲಿ ಆಪರೇಷನ್ ಸಿಂಧೂರನ್ನ ಹಮ್ಮಿಕೊಂಡು ಅದರ ವಿಜಯೋತ್ಸವನ್ನ ನಾವಿವತ್ತು ಆಚರಿಸ್ತಾ ಇದ್ದೇವೆ. ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಕೂಡ ಹೌದು, ಸೊ ಹಾಗಾಗಿ ಅದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು ಸರ್?
ನಮ್ಮೆಲ್ಲರಿಗೆ ಒಂದು ಖುಷಿ ಇದೆ, ಒಂದು ಜಯೋತ್ಸವ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಭಾರತೀಯ ಸೈನಿಕರು ಬಹಳ ಶೂರರು, ವೀರರು. ಅವರು ಏನು ಪರಾಕ್ರಮದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಅದರಿಂದ ನಮಗೂ ಕೂಡ ಮನದಲ್ಲಿ ಗರ್ವ ತುಂಬಿದೆ ಮತ್ತು ನಾವು ಯಾವತ್ತಿದ್ರೂ ಸೈನಿಕರಿಗೆ ಬೆಂಬಲವಾಗಿ ಇರ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಸೊ ವೀಕ್ಷಕರೇ, ಕೇವಲ ನಮ್ಮ ದೇಶದಲ್ಲಿ ಸೈನಿಕರು ಹೇಗೆ ನಮ್ಮನ್ನ ಗಡಿಯಲ್ಲಿ ಕಾಯ್ತಾ ಇದ್ದಾರೆ, ಅದೇ ರೀತಿ ಪ್ರತಿ ಒಂದು ಪ್ರದೇಶದಲ್ಲಿ ನಮ್ಮ ಪೊಲೀಸರು ಇವತ್ತು ನಮ್ಮ ಸುರಕ್ಷತೆಗಾಗಿ ಅವರ ಒಂದು ಎಲ್ಲ ರೀತಿಯ ಕಾರ್ಯಾಚರಣೆಗಳನ್ನ ಕೈಗೊಂಡಿದ್ದಾರೆ. ಹಾಗಾಗಿ ನಾವು ಯಾವುದೇ ರೀತಿ ಭಯ ಪಡದೆ ನಮ್ಮ ಪೊಲೀಸರು ಹಾಗೆ ನಮ್ಮ ಸೈನಿಕರು ನಮ್ಮನ್ನ ಸದಾ ಸುರಕ್ಷಿತವಾಗಿ ಇಡ್ತಾರೆ ಎನ್ನುವಂತಹ ಒಂದು ನಂಬಿಕೆಯಲ್ಲಿ ಆರಾಮದಲ್ಲಿ ಇರಬಹುದು ಅಂತ ಹೇಳ್ತಾ, ಈ ಎಲ್ಲ ಪೊಲೀಸರಿಗೆ, ಈ ಎಲ್ಲ ಸೈನಿಕರಿಗೆ ನಿಮ್ಮ ಪರವಾಗಿ, ನಮ್ಮ ಪರವಾಗಿ, ನಮ್ಮ uplus ವಾಹಿನಿಯ ಪರವಾಗಿ ಒಂದು ದೊಡ್ಡ ಸಲಾಮನ್ನ ನಾವು ಇಲ್ಲಿ ಕೊಡ್ತೇವೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ದೇಶದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ಪ್ರತಿ ಮನೆಯಲ್ಲೂ ಕೂಡ ಒಂದು ಕಡೆ ಸಿಂಧೂರ್ ಆಪರೇಷನ್ ವಿಜಯೋತ್ಸವದ ಸಂಭ್ರಮವಾದ್ರೆ ಇನ್ನೊಂದು ಕಡೆ ಭಯ ಹಾಗೂ ಅಶಾಂತಿ ಕಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಉಜಿರೆಯ ಇಲಾಖೆಯಲ್ಲಿ ಸರಿಸುಮಾರು 5 ಗಂಟೆಯಷ್ಟೊತ್ತಿಗೆ ಎಲ್ಲ ಪೊಲೀಸರು ಈ ರೀತಿ ರೂಟ್ ಮಾರ್ಚ್ಗೆ ಹೊರಟಿದ್ದಾರೆ. ಇದು ಯಾಕೆ, ಏನು ಅಂತ ಹೇಳಿ ಅವರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ.
ಇಜ್ಜಿ ಅಲ್ಪ.
ಎಲ್ಲರೂ ಚೆನ್ನಾಗಿ ಮಾರ್ಚ್ ಮಾಡಿದ್ರೆ ಅದಕ್ಕೆ ಹೆಚ್ಚಾಗಿ ನಮ್ಮ ಮೀಡಿಯಾದವರು ನಮ್ಮನ್ನ ಕಾಣಿಸಿದ್ದಾರೆ. ಅವರಿಗೂ ಕೂಡ ಧನ್ಯವಾದ, ತಮಗೂ ಕೂಡ ಧನ್ಯವಾದ. ಬೇರೆ ಬೇರೆ ಠಾಣೆಯಿಂದ ಏನು ಬಂದಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ.
Platoon break up.